ಇವತ್ತು ಹರಿವೆ ಸೊಪ್ಪು ಹಾಗೂ ಕೆಸುವಿನ ಚೀಪೆ ಸೇರಿಸಿ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಅದಕ್ಕೆ ಏನೇನು ಹಾಕ್ತೀನಿ ಅಂತ ಹೇಳ್ತೀನಿ. ಹರಿವೆ ಸೊಪ್ಪು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಕೆಸುವಿನ ಚೀಪೆ ಅಂದರೆ ಕೆಸುವಿನ ಗೆಡ್ಡೆ, ಸಣ್ಣ ಸಣ್ಣದಾಗಿ ಕೆಸುವಿನ ಗಿಡದಲ್ಲಿ ಇರುತ್ತೆ. ಎಲ್ಲ ಕೆಸುವಲ್ಲೂ ಬರಲ್ಲ ಇದು, ಚೀಪೆ ಕೆಸು ಅಂತಲೇ ಇರುತ್ತೆ, ಅದರಲ್ಲೇ ಆಗುವಂಥ ಗೆಡ್ಡೆ ಇದು. ಅಂಗಡಿಗಳಲ್ಲೂ ಸಿಕ್ಕುತ್ತೆ. ತೊಗರಿಬೇಳೆಯನ್ನು ಬೇಯಿಸಿಟ್ಕೊಂಡಿದ್ದೀನಿ. ಒಂದು ಅರ್ಧ ಬಟ್ಲಷ್ಟು ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ. ಮಸಾಲಕ್ಕೆ ಒಣಮೆಣಸು ಇಟ್ಕೊಂಡಿದ್ದೀನಿ, ಒಂದು ನಾಲ್ಕು ಜೀರಿಗೆ ಮೆಣಸು ಇಟ್ಕೊಂಡಿದ್ದೀನಿ ಖಾರಕ್ಕೆ. ಕರಿಬೇವಿನ ಸೊಪ್ಪು, ತೆಂಗಿನ ತುರಿ, ಸಾಸಿವೆ, ಜೀರಿಗೆ, ಮೆಂತೆ, ಉದ್ದಿನಬೇಳೆ, ಕೊತ್ತಂಬರಿ. ತೊಗರಿಬೇಳೆಯನ್ನು ನಾನು ಒಂದು ಎರಡು ಸ್ಪೂನಷ್ಟು ಮೆತ್ತಗೆ ಬೇಯಿಸಿ ಇಟ್ಕೊಂಡಿದ್ದೀನಿ, ಎಣ್ಣೆ ಮತ್ತು ಅರಿಶಿನ ಹಾಕಿಬಿಟ್ಟು. ಮೊದಲಿಗೆ ಕೆಸುವಿನ ಚೀಪೆಯನ್ನು ಬೇಯಿಸ್ಕೊಳ್ಬೇಕು. ಇದೊಂದು ಐದು ನಿಮಿಷ ಬೇಯಿಸಿದ್ರೆ ಬೆಂದ್ಬಿಡುತ್ತೆ, ಆಲೂಗೆಡ್ಡೆ ಥರ. ಬೆಂದ ಮೇಲೆ ಇದ್ರ ಸಿಪ್ಪೆ ತೆಗಿಬೇಕು, ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಕೆಸುವಿನ ಚೀಪೆನ ಬೇಯಿಸ್ಕೊಳ್ತೀನಿ. ಇದು ಒಂದು ಹತ್ತು ನಿಮಿಷ ಬೆಂದರೆ ಸಾಕಾಗುತ್ತೆ, ಆಲೂಗೆಡ್ಡೆ ಥರ ಬೇಗ ಬೆಂದ್ಬಿಡುತ್ತೆ. ಜಾಸ್ತಿ ಬೇಯಿಸಿದ್ರೆ ಕರ್ಗಿ ಹೋಗ್ಬಿಡುತ್ತೆ. ಕೆಸುವಿನ ಚೀಪೆನ ಒಂದು ಐದು ನಿಮಿಷ ಬೇಯಿಸಿ ಇಟ್ಕೊಂಡಿದ್ದೀನಿ, ಮೆತ್ತಗೆ ಬೆಂದಿದೆ ಇದು. ಇದು ತೆಕ್ಕೊಳ್ತೀನಿ. ಹರಿವೆ ಸೊಪ್ಪು ಬೇಯಿಸ್ಕೊಳ್ತೀನಿ. ಬೇಳೆ ಬೆಂದಿರೋದು ಹಾಕ್ಕೊಳ್ತೀನಿ ಇದಕ್ಕೆ. ಉಪ್ಪು, ಒಂಚೂರು ಬೆಲ್ಲ ಹಾಕ್ಕೊಳ್ತೀನಿ. ಇದು ಒಂದು ವಿಜಲ್ ಬರ್ಸ್ಕೊಳ್ತೀನಿ. ಇದು ಬೇಯುವಷ್ಟೊತ್ತಿಗೆ ಮಸಾಲಕ್ಕೆ ಹುರ್ಕೊಳ್ತೀನಿ. ಎಣ್ಣೆ ಹಾಕ್ಕೊಳ್ತೀನಿ, ಮೆಂತೆ ಹಾಕ್ಕೊಳ್ತೀನಿ, ಒಣಮೆಣಸು. ಮೀಡಿಯಮ್ ಫ್ಲೇಮಲ್ಲೇ ಹುರಿಬೇಕು. ಕರಿಬೇವಿನ ಸೊಪ್ಪು, ಉದ್ದಿನಬೇಳೆ ಅರ್ಧ ಸ್ಪೂನಷ್ಟು, ಜೀರಿಗೆ ಒಂದು ಕಾಲು ಸ್ಪೂನಷ್ಟು, ಸಾಸಿವೆ ಒಂದು ಅರ್ಧ ಸ್ಪೂನಷ್ಟು. ಹರಿವೆ ಸೊಪ್ಪು ಬೆಂದಿದೆ, ಆಫ್ ಮಾಡ್ಕೊಳ್ತೀನಿ ಸ್ಟವ್. ಕೊತ್ತಂಬರಿ ಒಂದು ಎರಡು ಸ್ಪೂನಷ್ಟು.
ಮೆಣಸು ಹಾಕ್ಕೊಳ್ತೀನಿ. ಇದು ಸೊಪ್ಪಿನ ಸಾರಲ್ವ, ಹಾಗಾಗಿ ಸ್ವಲ್ಪ ಖಾರ ಬೇಕಾಗುತ್ತೆ. ಹಾಗಾಗಿ ನಾನು ಜೀರಿಗೆ ಮೆಣಸು, ಒಣಮೆಣಸು ಎರಡು ಉಪಯೋಗಿಸ್ತಾ ಇದ್ದೀನಿ. ಬೇಡ ಅಂದರೆ ಬರೀ ಒಣಮೆಣಸು ಉಪಯೋಗಿಸ್ಬೋದು. ಚೂರು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡ್ತೀನಿ. ತೆಂಗಿನ ತುರಿ ಹಾಕ್ಕೊಳ್ತೀನಿ. ಬಾಣಲಿ ಬಿಸಿಯಲ್ಲೇ ಒಂದೆರಡು ಸುತ್ತು ಹುರ್ಕೊಳ್ತೀನಿ. ಇದು ತುಂಬ ಹಳೆ ಕಾಲದ ಅಡುಗೆನೇ, ತುಂಬ ಟೇಸ್ಟ್ ಆಗಿರುತ್ತೆ, ಒಂಥರ ಡಿಫ್ರೆಂಟು ಇರುತ್ತೆ. ಕೆಸುವಿನ ಚೀಪೆ ಸಿಕ್ಕಿದಾಗ ಈ ಥರ ಒಂದು ಅಡುಗೆ ಮಾಡಿ ನೋಡ್ಬೋದು, ಚೆನ್ನಾಗಿರುತ್ತೆ. ಬೇಯಿಸಿರೋ ಕೆಸುವಿನ ಚೀಪೆನ ಹೀಗೆ ಸಿಪ್ಪೆ ಸುಲ್ಕೊಳ್ಬೇಕು. ಬೇಯಿಸಿ ಆದಮೇಲೆ ನಾನು ತಣ್ಣೀರಿಗೆ ಹಾಕಿಟ್ಟಿದ್ದೀನಿ, ಹಾಗಾಗಿ ಬಿಡಿಸ್ಲಿಕ್ಕೆ ಸ್ವಲ್ಪ ಸುಲಭ ಆಗುತ್ತೆ. ಎಲ್ಲ ಒಂದೊಂದಾಗಿ ಹೀಗೆ ಬಿಡಿಸ್ಕೊಂಡ್ರೆ ಆಯಿತು. ಇದು ನಮ್ಮ ಮಲೆನಾಡು ಭಾಗದಲ್ಲಿ ಜಾಸ್ತಿ ಬೆಳೀತಾರೆ. ಇದರಲ್ಲೂ ಸಾಂಬಾರು, ಮಜ್ಜಿಗೆ ಹುಳಿ, ಸಾಸಿವೆ ಎಲ್ಲ ಮಾಡ್ತೀವಿ ನಾವು. ಸಿಪ್ಪೆ ಎಲ್ಲ ತೆಗೆದಾಯ್ತು. ಇದು ದೊಡ್ಡ ಇರೋದನ್ನು ಒಂದು ಎರಡೆರಡು ಪೀಸ್ ಮಾಡ್ಕೊಳ್ತೀನಿ. ಆಲೂಗೆಡ್ಡೆ ಥರನೇ ಇರುತ್ತೆ, ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ. ಮಸಾಲ ರುಬ್ಬಿ ತಗೊಂಬರ್ತೀನಿ. ರುಬ್ಲಿಕ್ಕೇನೆ ಹುಣಸೆ ಹುಳಿ ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತೀನಿ. ರುಬ್ಬಿ ತರ್ತೀನಿ. ರುಬ್ಬಿದ್ದಾಗಿದೆ. ಹರಿವೆ ಸೊಪ್ಪು ಬೆಂದಿದೆ. ಇದಕ್ಕೆ ರುಬ್ಬಿರೋ ಮಸಾಲ ಹಾಕ್ಕೊಳ್ತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ನೋಡಿ ಹಾಕ್ಕೊಳ್ಬೇಕು, ಸೊಪ್ಪು ಆದ್ರಿಂದ ಜಾಸ್ತಿ ಉಪ್ಪು ಬೇಕಾಗೋಲ್ಲ. ಬೆಲ್ಲ ಹಾಕ್ಕೊಳ್ತೀನಿ.
ಇದು ಕುದಿ ಬರ್ತಾ ಇದೆಯಲ್ಲ, ಈಗ ನಾನು ಈ ಕೆಸುವಿನ ಚೀಪೆ ಹೆಚ್ಚಿದ್ನಲ್ಲ ಅದನ್ನು ಹಾಕ್ಕೊಳ್ತೀನಿ. ಇದು ಒಂದು ಕುದಿ ಬಂದಮೇಲೆ ಅದನ್ನು ಹಾಕಬೇಕು, ಇಲ್ಲ ಅಂದರೆ ಗುಳ ಆಗಿಬಿಡುತ್ತೆ, ಇದು ಸ್ವಲ್ಪ ಅಂಟು ಬಿಡುತ್ತೆ ಕೆಸುವಿನ ಚೀಪೆ. ಹಾಗಾಗಿ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಮತ್ತೆ ಹಾಕಿದ್ರೆ ಹಾಗಾಗೋದಿಲ್ಲ. ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ಚೆನ್ನಾಗಿ ಕುದಿಬೇಕಿದು. ಮಧ್ಯದಲ್ಲಿ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಸ್ವಲ್ಪ ಅಡಿ ಹಿಡಿದ್ಬಿಡುತ್ತೆ. ಇದು ಗೆಡ್ಡೆ ಸ್ವಲ್ಪ ಮೆತ್ತಗಿರುತ್ತಲ್ವ, ಹಾಗಾಗಿ. ಇದು ದೋಸೆ, ರೊಟ್ಟಿ, ಚಪಾತಿ, ಅನ್ನಕ್ಕೂ ತುಂಬ ಚೆನ್ನಾಗಾಗುತ್ತೆ. ನಾನಿವತ್ತು ಅನ್ನಕ್ಕೆ ಮಾಡ್ತಾ ಇದ್ದೀನಿ. ಸಾಕು, ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದ್ದಿದೆ ಇದು. ಉರಿ ಜಾಸ್ತಿ ಇಟ್ಟರೆ ಎಲ್ಲ ಹಾರುತ್ತೆ ಅಂತೇಳಿ ನಾನು ಲೋ ಫ್ಲೇಮಲ್ಲೇ ಕುದಿಸ್ಕೊಂಡಿದ್ದೀನಿ. ಈಗ ಕರಿಬೇವಿನ ಸೊಪ್ಪು ಹಾಕ್ಕೊಳ್ತೀನಿ. ಸ್ಟವ್ ಆಫ್ ಮಾಡ್ತೀನಿ. ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ತೀನಿ. ಎಣ್ಣೆ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ಸಾಕು, ಇದಾಗಿದೆ, ಹಾಕ್ಕೊಳ್ತೀನಿ. ಇದೇ ಎಣ್ಣೆಗೆ ಮೆಣಸು, ಸಾಸಿವೆ, ಜೀರಿಗೆ ಹಾಕಿ ಒಗ್ಗರಣೆ ಮಾಡ್ಕೊಳ್ತೀನಿ. ಸ್ಟವ್ ಆಫ್ ಮಾಡ್ತೀನಿ. ನಾನು ಇದುವರೆಗೆ ಮಾಡಿ ತೋರಿಸಿರುವ ಅಡುಗೆಗಳೆಲ್ಲ ತುಂಬ ಸಿಂಪಲ್ಲಾಗಿ ಹಾಗೂ ಈಸಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದವರು ನನ್ನ ವೀಡಿಯೋಗಳಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇವತ್ತು ಹಳೆಯ ಕಾಲದ ಅಡುಗೆ ಮಲೆನಾಡು ಭಾಗದಲ್ಲಿ ಜಾಸ್ತಿ ಮಾಡುವಂಥ ಕೆಸುವಿನ ಚೀಪೆ ಹಾಗೂ ಹರಿವೆ ಸೊಪ್ಪಿನ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕು, ಶೇರು, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.